ಬೇಕಾದ್ರೆ ನಾವು ಊಟ ಇಲ್ಲ ಅಂದ್ರೂ ತಡ್ಕೊಬಿಡ್ತೀವಿ. ಇವಕ್ಕೆ ಹುಲ್ಲು ನೀರಿಲ್ಲ ಅಂದ್ರೆ ನಮಗೆ ಬೇಜಾರಾಗುತ್ತೆ, ಕಣ್ಣೀರು ಬಂದಾಗ ಆಗುತ್ತೆ.
ಇಲ್ಲಿ ಸುಮಾರು ಅಂದ್ರೆ 16 ಲಕ್ಷ ಗಂಟ್ಲು ಸೇಲ್ ಆಗುತ್ತೆ ಇಲ್ಲಿ. ದನ ಇದ್ರೆ ಆ ಮನೇಲಿ ಜನ ಸಂತೋಷವಾಗಿರ್ತಾರೆ ಅಂತ.
ಬೇಕಾದ್ರೆ ಫ್ಯಾಮಿಲಿ ಬಿಟ್ಟಿರ್ತೀವಿ, ಬೇಕಾದ್ರೆ ಇವನ್ನ ಒಂದೊಂದು ನಿಮಿಷ ಬಿಟ್ಟಿರಕ್ ನಮ್ಗೆ ಇಷ್ಟ ಇಲ್ಲ.
ರೈತರು ಕಷ್ಟ ಬಿದ್ದು ಸಾಕ್ತಾರೆ, ಬೆಲೆ ಅವ್ರಿಗೆ ಸಿಗ್ತಾ ಇಲ್ಲ.
5.5 ಲಕ್ಷ ಹೇಳ್ತಾ ಇದೀವಿ.
ಬನ್ನಿ ಬೇಕಾದ್ರೆ ನೋಡಿ ಇವಾಗ. ಬಾ ರೀತಿ ಬಾ, ಇದು ಬರೀ ಈಗ ಇದು ಅಥವಾ ನೋಡಿ ನೋಡಿ ಈ ಜೊತೆ ಹಾಕೋರು ಇವರು. ಅಣ್ಣ ನೋಡೋಣ, ಇದು ಆಯದ್ರಲ್ಲಿ ಫೇಮಸ್ ಅಣ್ಣ ಇದು. ಅಣ್ಣ 75,000 ಹೇಳ್ತಾ ಇದೀವಿ ಇವಕ್ಕೆ. ಒಂದ್ 6 ತಿಂಗಳು ಕರ್ಗಳಿವು, ಎರಡು ಕೂಡ ಚೆನ್ನಾಗವೆ. ಇನ್ನು ಇವತ್ತು ಬಂದಿರೋದು ನಾವು, ಗಿರಾಕಿಗಳು ಯಾರೂ ಬಂದಿಲ್ಲ. ನೋಡಿ ಅಣ್ಣ, ಇವು 120, ಇವು 120 ಮುಂದೆ ಅವೆ ಅಣ್ಣ, ಅಲ್ಲೊಂದು 4 ಜೊತೆ ಅವೆ ನೋಡಿ. ಬನ್ನಿ ಅಣ್ಣ ಹಂಗೆ, ಇವು ನಮ್ಮವೇ, ನಿಮ್ಮ ದೊಡ್ಡಪ್ಪರು. ಇವೆಲ್ಲ ಅಣ್ಣ ಒಂದೊಂದು ವರ್ಷದವು ಇವು. 3.5 ಹೇಳ್ತಾರೆ ಇವಕ್ಕೆ, 3.5 3.5. ಇವು ನಮ್ಮ ಫ್ರೆಂಡ್ ದೊಡ್ಡಳ್ಳಿ ಸಂತೋಷ್ ಅಂತ ಅವರವು.
ಇದು ಪಕ್ಕದ ನಿಮ್ದೇನೆ?
ಹಾ, ಇದು ಅವ್ರದ್ದೇ, ಸಂತೋಷ್ ಅವರವೇ ಅವರು.
ಎಷ್ಟು ಜೊತೆ ಬಂದೈತೆ ನಿಮ್ದು ಟೋಟಲ್?
ಇವರು ದೊಡ್ಡಳ್ಳಿಯವರು, ನಮ್ಮ ಫ್ರೆಂಡ್ ಅವರವು. 25 ಜೊತೆ ಹಾಕೋರು ಇವರು. 25 ಜೊತೆ ಹಾ, 25 ಜೊತೆ ಹಾಕೋರೆ.
25 ಜೊತೆ. ಟೋಟಲ್ ಎಷ್ಟು ಜೊತೆ ಬಂದಿರೋದು ಇಲ್ಲಿ ಸಂತೆಗೆ?
ಇವೆರಡು ಏನು ಹೇಳಿ, ಇಲ್ಲಿಗೆ ಹೆಚ್ಚು ಕಮ್ಮಿ ಒಂದು ನಾವು ಕೆಂಚನಹಳ್ಳಿ ಅವರು, ಬೇರೆದತ್ರ.
ಸಂತೆಗೆ ಎಷ್ಟು ಜೊತೆ ಬಂದೈತೆ ಎತ್ತುಗಳು ಇವತ್ತು ಜಾತ್ರೆಗೆ? ನೀವು ಯಾವ ಊರವರು?
ಹಾ, ಸಾಲಿಗ್ರಾಮ ತಾಲೂಕು. ಏ ನೋಡೋಣ, ಇವು ಅವರವೇ. ಇವಕ್ಕೆ 1.5 ಹೇಳ್ತಾವ್ರಣ್ಣ, 1.5. ಹಂಗೆ ಬನ್ನಿ ಅಣ್ಣ, ಅಲ್ಲ ನಮ್ಮ ತೋರ್ತೀವಿ. 1.20 ಹೇಳ್ತಾವ್ರಣ್ಣ ಇವಕ್ಕೆ. ಇವು ದೊಡ್ಡಳಿವೆ, ಸಂತೋಷ್ ಅವರವೆ ಇವುವೆ. ಹಂಗೆ ಬನ್ನಿ ಅಣ್ಣ, ಇವು ನಮ್ಮವು. ಹಾಂ ಹಾಂ ಅಣ್ಣ ನೋಡೋಣ, ಇದು ಆಯದ್ರಲ್ಲಿ ಫೇಮಸ್ ಅಣ್ಣ ಇದು. ಅಣ್ಣ ನೋಡೋಣ, ಇದು ಆಯದ್ರಲ್ಲಿ ಫೇಮಸ್ ಅಣ್ಣ ಇದು. ಬಾ ಇದು ಆಯದ್ರಲ್ಲಿ ಫೇಮಸ್ ಅಣ್ಣ ಇದು, ಅವ್ರಿಗೆ ಆಯಲ್ಲ. ಇದು ನಮ್ಮ ಚಿಕ್ಕಪ್ಪರು ಹರೀಶ್ ಅಣ್ಣ ಅಂತ 1.5 ಹೇಳ್ತಾವ್ರ ಇವಕ್ಕೆ. ಆಯದ್ರಲ್ಲಿ ಫೇಮಸ್. ಈಗ ಬನ್ನಿ ಬೇಕಾದ್ರೆ ನೋಡಿ ಇವಾಗ. ಬಾ ರೀತಿ ಬಾ, ಇದು ಬರೀ ಈಗ ಇದು ಅಥವಾ ನೋಡಿ ನೋಡಿ, ಆಯದ್ರಲ್ಲಿ ಫೇಮಸ್ ಅಣ್ಣ ಇದು. ನೋಡಿ ಅಣ್ಣ, ಇವು ನಮ್ಮ ಇವು. ಇವು ಘಾಟಿ ಅಣ್ಣ, ಇವು ಘಾಟಿ ಅಣ್ಣ, ಇವು ಗಾಡಿಯಿಂದ ತಂದಿರೋದು. 2.60 ಹೇಳ್ತಾ ಇದೀನಿ ಅಣ್ಣ ಇವಕ್ಕೆ. ಅಲ್ಲಿ ಹಿಂದೆ ಅವಲಣ್ಣ, ಅವು ನನ್ನವೇ ಅಣ್ಣ. ಆ ಕಡೆ ಒಂಟಿನೂ ನಂದೆ. ಇದು 1.5 ಹೇಳ್ತಾ ಇದೀವಿ ಅಣ್ಣ, ಇವು ನಮ್ಮದೇ. ನಮ್ಮ ಒಂದು 4 ಜೊತೆ ಅಣ್ಣ ಇವಣ್ಣ. ಘಾಟಿ ಇವು 2.5 ಹೇಳ್ತಾ ಇದೀವಿ ಅಣ್ಣ ಇವಕ್ಕೆ.
ಅವಕ್ಕೆ 1.5 ಹೇಳ್ತಾ ಇದೀವಿ ಅಣ್ಣ. ಅದೊಂದು ಒಂಟಿ ಅಣ್ಣ ನಮ್ಮದು, ಅದು 85,000 ಹೇಳ್ತಾ ಇದೀವಿ. ಇನ್ನು ನಾವು ಒಂದು ಜೊತೆ, ಅವು ನಮ್ಮವೇ ಅಣ್ಣ.
ನಿಮ್ದು 25 ಜೊತೆ ಬಂದೈತೆ?
ಇಲ್ಲ ಅಣ್ಣ, ಅವು ನಮ್ಮ ಫ್ರೆಂಡರು 25 ಜೊತೆ, ನಮ್ಮೂರಿಂದ ಟೋಟಲ್ ಒಂದು 200 ಜೊತೆ ಬಂದವಣ್ಣ.
ನಿಮ್ದು 200?
ಹಾಂ, ನಮ್ಮೂರಿಂದ. ನಾವು ಅವ್ರು ದೊಡ್ಡಹಳ್ಳಿಯವರು, ನಾವು ಕೆಂಚನಹಳ್ಳಿಯವರು. ನಮ್ಮ ಒಂದು 200 ಜೊತೆ ಬಂದವಣ್ಣ. ಇದು ಫುಲ್ ಅಣ್ಣ ಈ ಕಣ, ಹಾಗೆ ಆ ಗದ್ದೆ ಹೊಲ, ಆ ಗದ್ದೆಲೆಲ್ಲ ನಮ್ಮವೇ ಅಣ್ಣ.
ನಿಮ್ದು ರೇಸ್ಗೆ ಹೋಗಲ್ವಾ?
ನಾವು ರೈಸ್ ಏನಿಲ್ಲ ಅಣ್ಣ, ರೈಸ್ ಇಲ್ಲ, ವ್ಯವಸಾಯ.
ರೈಸ್ ಇಲ್ಲ? ನೀವು ಇದೇನೆ ಬರೀ ಎತ್ತದೇನೆ?
ಹಾಂ, ವ್ಯಾಪಾರ ವ್ಯವಸಾಯ.
ಎಷ್ಟನೇ ವರ್ಷ ನಿಮ್ದಿದು?
ಅಣ್ಣ ಹೆಚ್ಚು ಕಮ್ಮಿ ನಮ್ದೆಲ್ಲ ಒಂದು ನಮ್ಮ ತಾತಿರ ಕಾಲದಿಂದ ಮಾಡ್ತಾವ್ರೆ.
ತಾತನಿಂದ ಬರ್ತಾ ಇದೀವಿ. ಹಾ,
ನಮ್ಮ ತಾತ ತೀರೋದ್ಮೇಲೆ ನಾವು ಕಂಟಿನ್ಯೂ ಮಾಡ್ಕೋತಾ ಇದೀವಿ ಅಣ್ಣ.
ನೀವು ಎಷ್ಟನೇ ವರ್ಷ ಬರ್ತಾ ಇರೋದು ಇಲ್ಲಿಗೆ?
ನಾವು ಹೆಚ್ಚು ಕಮ್ಮಿ ಎಲ್ಲ ಒಂದು 15 ವರ್ಷ ಆಯ್ತು ಅಣ್ಣ. ನಾನು ವ್ಯವಹಾರ ಮಾಡೋಕ್ಕಿಡಿದೆ ಒಂದು 10-15 ವರ್ಷ ಆಯ್ತು ಅಣ್ಣ.
ಹಾ, ಒಳ್ಳೇದಾಗ್ಲಿ.
ಹಾಂ.
ಅವತ್ತು ಸುಮಾರು ಒಂದು 30 ವರ್ಷದಿಂದ ಮಾಡ್ತಾಯಿದ್ವಿ ನಾವು.
ನೀವು ಹಿಂಗ್ ಮಾತಾಡ. ಅಣ್ಣ ನಮಸ್ತೆ, ಯಾವ ಊರಣ್ಣ ನಿಮ್ದು?
ನಮಸ್ತೆ. ನಮ್ಮದು ಕೆನಗರ ತಾಲೂಕು, ಸಾಲಿಗ್ರಾಮ ತಾಲೂಕು, ಚುಂಚನಕಟ್ಟೆ ಹೋಬಳಿ, ಬಂಡಳ್ಳಿ ಗ್ರಾಮ.
ನಿಮ್ದು ಎಷ್ಟು ಜೊತೆ ಎತ್ತು ಬಂದಿದೆ?
ನಮ್ಮದು ಇಲ್ಲಿ ಮೂರು ಜೊತೆ.
ಮೂರು?
ಮೂರು ಜೊತೆ.
ಅದು ಇದು ಮತ್ತೆ ಇದು.
ಹಾಂ, ಮತ್ತೆ ಅದು.
ಎಷ್ಟು ವರ್ಷ ಇದಕ್ಕೆ?
ಇದಕ್ಕೆ ಈಗ 13 ತಿಂಗಳು, ಒಂದು ವರ್ಷದ ಮೇಲೆ ಒಂದು ತಿಂಗಳು ಅದು.
13 ತಿಂಗಳು. ಇದು ಎಷ್ಟು ಹೇಳ್ತಿದ್ದೀರಾ ಇದು?
ಅದು 1.80 ಹೇಳ್ತಾ ಇದೆ.
1.80.
ಹಾಂ,
ಇದು ನಿಮ್ಮ ಕೈಲಿರೋದು?
ಇದು ನಮ್ಮ ಕೈಲಿರೋದು ಈಗ ಇನ್ನೂ ಹಲ್ಲಿಗೆ ಬಂದಿಲ್ಲ.
ಹಾ,
ಇದು ಈಗ ಇನ್ನೇನು ಬರುವಂತ ಇನ್ನೊಂದು 2 ತಿಂಗಳಲ್ಲಿ ಹಲ್ಲಿಗೆ ಬರುತ್ತವೆ. ಇವು 5.5 ಲಕ್ಷ ಹೇಳ್ತಾ ಇದೀವಿ.
ಇದು 5.5 ಲಕ್ಷ.
5.5 ಲಕ್ಷ.
ನೀವು ಇದು ಹೆಂಗ್ ನೋಡ್ಕೋತೀರಾ ಎತ್ತುಗಳು? ಇದು ಎಷ್ಟನೇ ವರ್ಷ ನಿಮ್ದು ಜಾತ್ರೆ?
ಇದು ನಮಗೆ ಜಾತ್ರೆ ಇದಾಗಲೇ ನಾವು ಸುಮಾರು ನಮ್ಮ ತಾತ ಮುತ್ತಾತ ಕಾಲದಿಂದಲೂ ಬಂದವ್ರೆ. ಬಟ್ ಈಗ ನಾವುಗಳು ಒಂದು 15 ವರ್ಷದಿಂದ ಬರ್ತಾ ಇದೀವಿ.
15 ವರ್ಷದಿಂದ.
15 ವರ್ಷದಿಂದ.
ಅಣ್ಣ, ನಿಮ್ ಪ್ರಕಾರ ಎತ್ತುಗಳು ಯಾಕೆ ಸಾಕ್ಬೇಕು ಜನರು?
ರೈತ ಅಂದಮೇಲೆ ಅವನು ಬೆನ್ನೆಲುಬು ದನ. ದನ ಇದ್ರೆ ಆ ಮನೇಲಿ ಜನ ಸಂತೋಷವಾಗಿರ್ತಾರೆ ಅಂತ. ಅದು ಇದು ಶ್ರೀರಾಮನ ಕ್ಷೇತ್ರ ಚುಂಚನಕಟ್ಟೆ, ಇದು ಪುರಾಣ ಪ್ರಸಿದ್ಧವಾದಂಥ ಸ್ಥಳ. ಇಂತಹ ಸ್ಥಳದಲ್ಲಿ ದನಕರುಗಳನ್ನ, ಅದು ವರ್ಷದ ಪ್ರಥಮ ಜಾತ್ರೆ ಇದು. ಜನವರಿ 1ನೇ ತಾರೀಕು ಅಂದ್ರೆ ನಾವು ಅಲ್ಲಿ ಶ್ರೀರಾಮ ಕ್ಷೇತ್ರದಲ್ಲಿ ಈ ಬಸವಣ್ಣ ಜೊತೆ, ಈ ಗೋವುಗಳ ಜೊತೆ ನಾವು ಒಡನಾಟವನ್ನ ಸಂಪರ್ಕದಲ್ಲಿರ್ತಾರೆ. ವಿಶ್ವದ ಯಾವುದೇ ಮೂಲೆಯಲ್ಲೂ ಜನವರಿ 1ನೇ ತಾರೀಕಲ್ಲಿ ಜಾತ್ರೆ ಇಲ್ಲ. ಅಂತಹ ಜಾತ್ರೆ, ಅಂತಹ ಪುಣ್ಯಕ್ಷೇತ್ರ ಈ ಚುಂಚನಕಟ್ಟೆ ಆಗಿದೆ. ಅಂತಹ ಜಾತ್ರೆ ಒಳಗೆ ಇಂಥ ಗೋ ಬಸಪ್ಪನ ಸಂಪೂರ್ಣವಾಗಿ ಸಮೃದ್ಧಿಯಾಗಿ ಈ ಸಂಕ್ರಾಂತಿ ಹಬ್ಬದ ಮುಂಭಾಗದಲ್ಲಿ ಸಂತೋಷವಾಗಿ ತಿನ್ನಿಸಿ, ಆ ಗೋವುಗಳನ್ನು ತಂದು ಆರೈಕೆ ಮಾಡಿ ಸಂತೋಷ ಪಟ್ಕೊಂಡು ಹೋಗೋದೇ ರೈತನ ಕರ್ತವ್ಯ.
ಎಲ್ಲ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಕೇಳಿದ್ ನಾನು ಆ ಕ್ವಶನ್.
ಹಾ ಹೌದು, ಟ್ರ್ಯಾಕ್ಟ್ರು ಯಂತ್ರಗಳು ಬಂದವೆ. ಆದ್ರೆ ಈಗ ದುಡಿಯೋದಕ್ಕೆ 50 ವರ್ಷ, ಆಗ ಹಿಂದೆ 100 ವರ್ಷ ಬದುಕ್ತಿದ್ರು. ಈಗ 50 ವರ್ಷಕ್ಕೆ ಅದೆಲ್ಲ ತೀರ್ಸ್ಕೊಬಿಡ್ಬೇಕಲ್ಲ, ಅದಕ್ಕೋಸ್ಕರ ಟ್ರ್ಯಾಕ್ಟರ್ ಯಂತ್ರಗಳನ್ನು ಉಪಯೋಗಿಸ್ಕೊಂಡವ್ರೆ ಅಷ್ಟೇ.
ಇದು ಚುಂಚನಕಟ್ಟೆ ಜಾತ್ರೆ ಎಷ್ಟು ವರ್ಷದಿಂದ ನಡೀತದೆ ನಿಮ್ಗೆ ಗೊತ್ತಿರಂಗೆ?
ನಮಗ್ ಗೊತ್ತಿರಂಗೆ ಒಂದು 200 ಮೇಲೆ ಅಂತ ನಾವು ಕೇಳ್ಬಿಟ್ಟಿದ್ವಿ. 200 ವರ್ಷಗಳ ಇತಿಹಾಸ ಅಂತ ಅನ್ಕೊಂಡಿದ್ದೀನಿ. ಅದಕ್ಕಿಂತ ಇದು ತೇತ್ರಾಯುಗದ್ದು. ಶ್ರೀರಾಮ ಬಂದಿರೋದು ಇಲ್ಲಿ ತೇತ್ರಾಯುಗ. ತೇತ್ರಾಯುಗ ಅಂದ್ರೆ ಒಂದು ಯುಗನೇ ಕಳೆದೋಯ್ತು,
ಆಗ್ಲೂ ನಡೀತಾ ಇದೆ.
ಆಗ್ಲಿಂದ ನಡ್ಕೊಂಡ್ ಬಂದದೆ.
ನಿಮ್ ಪ್ರಕಾರ ನೀವು ನೋಡಿರೋದು ಎಷ್ಟು ಲಕ್ಷಕ್ಕೆ ಸೇಲ್ ಆಗೈತೆ?
ಇಲ್ಲಿ ಸುಮಾರು ಅಂದ್ರೆ 16 ಲಕ್ಷ ಗಂಟ್ಲು ಸೇಲ್ ಆಗುತ್ತೆ. ಇಲ್ಲಿ ಈ ಚುಂಚನಕಟ್ಟೆ ಈ ಕ್ಷೇತ್ರದಲ್ಲಿ 16 ಲಕ್ಷ ಗಂಟ್ಲು ಸೇಲ್ ಆಗಿದೆ.
16 ಲಕ್ಷ. ನಿಮ್ದು ಎಷ್ಟನೇ ವರ್ಷ ಸೇಲ್ ಮಾಡ್ತಾ ಇರೋದು ಇವಾಗ ನೀವು?
ಇದು ನಾವೊಂದು 14-15 ವರ್ಷ ಪ್ರತಿ ವರ್ಷಲೂ ಸೇಲ್ ಮಾಡ್ತಾ ಇರ್ತೀವಿ.
ತಗೊಳ್ಳೋದು ಮಾರೋದು, ಕೈ ಬದಲಾಯಿಸೋದು, ಕೈ ಬದಲಾಯಿಸೋದು,
ತಗೊಳ್ಳೋದು ಮಾರೋದು, ಪ್ರೀತಿಯಿಂದ ಸಾಕ್ತಿವಿ, ಮಾಡ್ತೀವಿ.
ಕೈ ಬದಲಾಯಿಸೋದು ಅಷ್ಟೇ. ನೀವು
ಮನೇಲಿ ಸಾಕ್ಬೇಕು ನಾವು, ಪ್ರತಿನಿತ್ಯ ಅದು ದನ ಇರಬೇಕು.
ಅಲ್ಲ, ನೀವು ಎಷ್ಟು ಲಕ್ಷಕ್ಕೆ ಸೇಲ್ ಮಾಡಿದ್ರ ಜಾಸ್ತಿ ಹೈಯೆಸ್ಟ್ ಅಂದ್ರೆ?
ನಾವು ಜಾಸ್ತಿ ಅಂದ್ರೆ ಹೋದ್ ಸಲ 5,80,000ಕ್ಕೆ ಮಾಡಿದ್ದೆ, 5.80ಕ್ಕೆ ಮಾಡಿದ್ದೆ.
5.80ಕ್ಕೆ. ಇಲ್ಲಿ ಯಾವ್ಯಾವ ಊರಿಂದೆಲ್ಲ ಬರ್ತಾರೆ ತಗೊಳಕ್ಕೆ?
ಇಲ್ಲಿ ಹಲವಾರು ರಾಜ್ಯಗಳಿಂದ ಬರ್ತಾರೆ. ಹಾಸನ, ತುಮಕೂರು, ಶಿವಮೊಗ್ಗ, ಮಹಾರಾಷ್ಟ್ರ, ಔರಂಗಾಬಾದು ಅಲ್ಲಿಂದ ಎಲ್ಲ ಬರ್ತಾರೆ.
ಬೇರೆ ರಾಜ್ಯದಿಂದ.
ತಮಿಳ್ನಾಡು, ಕೇರಳ ಅಲ್ಲಿಂದ ಎಲ್ಲ ಬರ್ತಾರೆ.
ಒಳ್ಳೇದಾಗ್ಲಿ ಅಣ್ಣ, ಆಯ್ತು.
ಒಳ್ಳೇದು.
ಆಕಾರ ದನ ಸಾಕ್ಬೇಕಾದ್ರೆ ಅಷ್ಟು ಸುಲಭ ಅಲ್ಲ ಅಣ್ಣ. ಇವತ್ತು ದನ ಸಾಕ್ಬೇಕಾದ್ರೆ ಭಾರಿ ಕಷ್ಟ ಇದೆ ಇವತ್ತು. ಆ ಥರದಲ್ಲೂ ರೈತರು ಕಷ್ಟ ಬಿಟ್ಟು ಸಾಕ್ತಾರೆ, ಬೆಲೆ ಅವ್ರಿಗೆ ಸಿಗ್ತಾ ಇಲ್ಲ. ಬೆಲೆ ಅಂತ ಹೇಳಿದ್ರು ಸಾಲದು. 5 ಲಕ್ಷದಿಂದ 6 ಲಕ್ಷ ದುಡ್ಡು ಇವತ್ತಿನ ಇದರಲ್ಲಿ. ನಮ್ಮದು ಊರು ಬಂದು ಮಂಡ್ಯ, ಬೆಸಗರಳ್ಳಿ ಪಕ್ಕ ರಾಂಪುರ. ನಮ್ಮ ಹೆಸರು ಶಿವರಾಮು ಅಂತ, ನಾವು ವ್ಯಾಪಾರಗಾರರು. ನಮ್ಮದು ಇವು ಈ ಎತ್ತು ಏನು ಸರ್
ಈ ಮುಂದಿನ ಪೀಳಿಗೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಮುಂದಿನ ಪೀಳಿಗೆಗೆ ಎತ್ತುಗಳೆಲ್ಲ ಕಮ್ಮಿ ಮಾಡಿ ಸಾಕ್ತಾ ಇಲ್ಲ ಜಾಸ್ತಿ ಅದು.
ಸಾಕ್ತಾರೆ ಸಹ ಸಾಕ್ತಾರೆ, ಪೀಳಿಗೆ ಕಮ್ಮಿ ಆಯ್ತಾ ಅದ, ಸಾಕೂರು ಜಾಸ್ತಿ ಅದೇ ಅಣ್ಣ.
ಸಾಕ್ಬೇಕು ಸರ್, ಸಾಕ್ಬೇಕು.
ಎಲ್ಲ ಹಿಂಗೆ ಬೆಲೆ ಜಾಸ್ತಿ ಆಗಿರೋದ್ರಿಂದ ಎತ್ತು ಕಮ್ಮಿ ಮಾಡ್ತಾ ಇದ್ದಾರೆ ಬೆಲೆ.
ಕಮ್ಮಿ ಅಂದ್ರೆ ಎಲ್ಲ
ಇವತ್ತು ಸರ್ ಸಾಕ್ಬೇಕಾದ್ರೆ ಹುಡುಗಾಟಲ್ಲ,
ಇವತ್ತು ಪದಾರ್ಥ ಸಾಕ್ಬೇಕಾದ್ರೆ ಬೇರೆ ಕಷ್ಟ ಇದೆ ಸರ್.
ಪದಾರ್ಥ ಸಾಕ್ಬೇಕಾದ್ರೆ ಹುಡುಗಾಟಲ್ಲ, ಭಾರಿ ಶ್ರಮ ಸಾಕ್ಬೇಕಾರೆ.
ಇವತ್ತು ಶ್ರಮ ವಹಿಸ್ಬೇಕು.
ಇವತ್ತು ಬಹುಧನ ಕಮ್ಮಿ ಆದಷ್ಟು ಬೆಲೆ ಜಾಸ್ತಿ, ಎಲ್ಲ ತಿಂಡಿ ಇದೆಲ್ಲ
ದನಗಳು ಕಮ್ಮಿ, ನಾಟಿ ದನ ಕಮ್ಮಿ ಆದ ಸೀಮೆ ದನಗಳೇ ಜಾಸ್ತಿ.
ಎಲ್ಲ ಪದಾರ್ಥ ಕಟ್ಟಿದ್ರು ಸಾಕ್ತೀವಿ.
ಒಂದು ತಿಂಡಿನೂ 10,000.
ಒಳ್ಳೆ ದನ ವ್ಯವಸಾಯಕ್ಕೆ ಮುಂದೆ
ಸಾಕೋರ್ಗೆ ಪೋಷಕ ಕೊಡಬೇಕು ಸರ್ ಇವತ್ತು.
ಸಾಕೋರಿಗೆ ಒಳ್ಳೆ ಬೆಲೆ ಆಗ್ತದೆ.
ಸರ್ಕಾರದಿಂದ ಫುಡ್ಡ ಕಮ್ಮಿ ಕೊಡಬೇಕು, ಅದೇ ಫುಡ್ಡನ್ನೇ ಜಾಸ್ತಿ ನಮಗೆ ಸಾಕ್ಬೇಕು.
ಇವಕ್ಕೆ ಮಾತ್ರ ಮಕ್ಕಳು ಸಾಕ್ದಂಗೆ ಚೆನ್ನಾಗಿ ತಿಂಡಿ ಮೇವು ಹಾಕ್ಕೊಂಡು ಸಾಕಬೇಕು.
ಸಾಕ್ಬೇಕು ಸರ್. ಅದು
ಹಾಲು ಮೊಟ್ಟೆ ಎಲ್ಲ ಕೊಡ್ತಾ ಇದೀವಿ ಜಾತ್ರೆ ಬಂತು ಅಂದರೆ.
ಜಾತ್ರೆ ಖರ್ಚು ಸುಮಾರು ಜಾಸ್ತಿ ಬೀಳ್ತದೆ ಸರ್.
ಮುಂದೆ ಕಮ್ಮಿ ಆದ್ರೆ ನಮಗೆ ಇವಾಗ
ನಮ್ಮ ಮಾಡೋದಕ್ಕೆ ಬೆಲೆ ಸಿಗ್ತಾ ಇಲ್ಲ, ನಾವು ಮಾಡೋದಕ್ಕೆ ಬೆಲೆ ಸಿಗ್ತಾ ಇಲ್ಲ, ಆ ಮಟ್ಟಕ್ಕೆ ಖರ್ಚಾಗ್ತಾ ಇದೆ.
ಉಳ್ಸ್ಕೊಡ್ಬೇಕು ಸರ್, ಅದೆಲ್ಲ ಮುಂದಕ್ಕೆ ಉಳ್ಸ್ಕೊಡ್ಬೇಕು, ಮುಂದೆ ಉಳ್ಸ್ಕೊಡ್ಬೇಕಲ್ಲ, ಬೆಲೆ ಸಿಗ್ತಾ ಇಲ್ಲ, ಅದೇ ಆ ರೀತಿ
ನಾವು ಸಾಕಿರೋದಕ್ಕೆ ಬೆಲೆ ಕೊಟ್ರೆ ಸಾಕು ಸರ್, ಅದು ನಾವು ಸಾಕ್ತೀವಿ ಇನ್ನೂ.
ಮುಂದಿನ ಪೀಳಿಗೆಗೆ ಉಳಿಸು.
ಸರ್ ನಾವು ಸಾಲಿಗ್ರಾಮ ಸೃಜೋಲ್ ಅಂತ ನನ್ನ ಹೆಸರು ಬಂದೆ. ನಾವು ನಮ್ಮ ತಾತನ ಕಾಲದಿಂದನೂ ಇದರಿಂದನೇ ಬಂದಿರೋದು ನಾವು. ನಮ್ಗೆ ಇದ್ರ ಮೇಲೆ ಇರೋ ಹುಚ್ಚು ಇನ್ನು ಯಾವುದ್ರ ಮೇಲೂ ಇಲ್ಲ. ಬೇಕಾದ್ರೆ ಫ್ಯಾಮಿಲಿ ಬಿಟ್ಟಿರ್ತೀವಿ, ಬೇಕಾದ್ರೆ ಇವನ್ನ ಒಂದೊಂದು ನಿಮಿಷ ಬಿಟ್ಟಿರಕ್ಕೆ ನಮ್ಗೆ ಇಷ್ಟ ಇಲ್ಲ. ಇವನ್ನ ಎಲ್ಲಾರ ಹೊರಗಡೆ ಹೋಗಿ ಇವಕ್ಕೆ ತಿಂಡಿ ಮಡಗಿದಾರ, ಹುಲ್ಲು ಹಾಕಿದಾರ, ನೀರು ಕುಡ್ಸಿದಾರ ಅನ್ನೋದೇ ನಮಗೆ ಜ್ಞಾನ. ಬೇಕಾದ್ರೆ ನಾವು ಊಟ ಇಲ್ಲ ಅಂದ್ರೂ ತಡ್ಕೊಬಿಡ್ತೀವಿ, ಇವಕ್ಕೆ ಹುಲ್ಲು ನೀರಿಲ್ಲ ಅಂದ್ರೆ ನಮಗೆ ಬೇಜಾರಾಗುತ್ತೆ, ಕಣ್ಣೀರು ಬಂದಂಗೆ ಆಗುತ್ತೆ. ಇವಾಗ ನಮ್ಮನೆ ಒಂದಿನನೂ ಒಂದು ಜೊತೆ ಇಲ್ದಂಗಿಲ್ಲ ನಾವು. ನಮ್ಮ ತಾತನ ಕಾಲದಿಂದ ನಮ್ಮನೆ 8 ಜೊತೆ ಇದ್ದೇ ಇರ್ತವೆ. ಇಲ್ಲಿ ಒಂದ್ ಜೊತೆ ಒಂದು 8 ಜೊತೆ ಹೋರಿ ಕಟ್ಟಿದೀವಿ, ಇನ್ನೊಂದು ಹಾಕ್ಬಿಡ್ತೀವಿ ಅವ್ರು ನಾವು.
ನೀವು ಎಷ್ಟನೇ ವರ್ಷ ಕಟ್ತಾ ಇರೋದು?
ಸರ್?
ಎಷ್ಟನೇ ವರ್ಷ ಕಟ್ತಾ ಇರೋದು ಈಗ?
ಸರ್, ಇದು ನಾನು ಹುಟ್ಟಕ್ಕೆ ಮುಂಚೆನೂ ನಮ್ಮ ತಾತ ಕಟ್ಕೊಬತ್ತವ್ರೆ.
ನೀವು ಬರ್ತಾ ಇರೋದು?
ನಾನು ಬರ್ತಾರೆ ಸರ್, ನಾನು 6ನೇ ಕ್ಲಾಸಿಂದ ಬರ್ತಿದ್ದೀನಿ ನಾನು.
ನಿಮ್ಮ ಎಜುಕೇಶನ್ ಏನು?
ಸರ್, ನಾನು ಡಿಪ್ಲೊಮಾ ಮಾಡಿದ್ದೀನಿ. ಇವಾಗ ರಿಯಲ್ ಎಸ್ಟೇಟಲ್ಲಿ ಕೆಲಸ ಮಾಡ್ತಿದ್ದೀನಿ.
ಅಂದ್ರು
ಎತ್ಗಳ ಬಗ್ಗೆ ಪ್ರೀತಿ.
ಎತ್ಗಳ ಮೇಲೆ ಪ್ರೀತಿ ನಮಗೆ. ನಮ್ಗೆ ಕೆಲಸ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಎತ್ ಮೇಲೆ ಪ್ರೀತಿ ಜಾಸ್ತಿ.
ನಿಮ್ಮ ಮನೇಲಿ ಎಷ್ಟು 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 ಜೊತೆ ಸಾಕಿದ್ರೆ?
ಸರ್, ಮನೆ 9 ಜೊತೆ ಇದ್ದಾವೆ.
9 ಜೊತೆ. ಈಗ ಇದನ್ನ ಸೇಲ್ ಮಾಡಿದ್ದೀರಾ?
ಹಾಂ, ಸರಿ ಮಾಡಿದ್ದೀವಿ ಸರ್.
ಎಷ್ಟಕ್ಕೆ ಇದು ಇರೋದು?
5.5 ಲಕ್ಷ.
5.5 ಲಕ್ಷ.
5.5 ಲಕ್ಷ.
ಇದು ರೇಸ್ಗೆಲ್ಲ ಹೋಗುತ್ತೆ?
ಸರ್, ರೈಸಿಗಿಲ್ಲ, ಅದೊಂದು ರೈಸಿಗೆ ಅದೊಂದೇನೆ ಇರೋದು.
ಅದು ಆ ಕಡೆದು?
ಹಾಂ, ಅದೊಂದೇನೆ.
ಆ ಕಡೆದು ರೇಸ್ಗೆ.
ಹಾಂ, ರೈಸಿಗಿದ್ದಾವೆ, ಮನೇಲಿದ್ದಾವೆ.
ಅಣ್ಣ, ಹೆಂಗ್ ನೋಡ್ಕೋತೀರಿ ಡೈಲಿ ಅಣ್ಣ ನೀವು?
ಅಣ್ಣ, ಡೈಲಿ ಬೆಳಗ್ಗೆ ಎದ್ದಿದ ತಕ್ಷಣ ಹಾಲು ಮೊಟ್ಟೆ, ಇನ್ನು 10 ಗಂಟೆ ಗಂಟೆ ಹಂಗೆ ಸರ್ ಫ್ರೀಯಾಗಿ ಬಿಟ್ಬಿಡ್ತೀವಿ. 10 ಗಂಟೆ ಒಳಗಡೆ ಕಡಾಕ್ಬಿಟ್ಟು ಕಡಾಕ್ರೆ ತಿಂಡಿ ಕೊಟ್ಬಿಟ್ಟು ಇನ್ನು ಸಂಜೆ 5-4 ಗಂಟೆವರೆಗೂ ಒಳಗೆ ಇರೋದೆ. ಸಂಜೆ ತಿರ್ಗಾ ಆಚೆಗೆ ಹಿಡ್ಕೊ ಒಂದು ಗಂಟೆ ರೆಸ್ಟ್ ಕೊಟ್ಬಿಟ್ಟು ಒಂದು ವಾಕಿಂಗ್ ಬಿಟ್ಬಿಟ್ಟು ಒಳಗಡೆ ತಿರ್ಗಾ ಬೆಣ್ಣೆ, ಹಾಲು, ತುಪ್ಪ, ತಿಂಡಿ ಒಳಗಡೆ ಕಡಾಕದೆ. ಇನ್ನು ಡೈಲಿ ತೊಳಿತೀವಿ ನಾವು.
ಈ ಮೊಟ್ಟೆ ಎಲ್ಲ ಎತ್ತುಗಳಿಗೂ ಕೊಡ್ತೀರಾ?
ಸರ್, ಎಲ್ಲೇ ಎತ್ಕೊ ಕೊಡ್ತೀವಿ ನಾವು ಮನೇಲಿ.
ತಿನ್ನುತ್ತೆ?
ತಿನ್ನುತ್ತೆ.
ಅದು ಹುಲ್ಲಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಡ್ತೀರಾ?
ಇಲ್ಲ ಇಲ್ಲ, ಹಂಗೆ ಕೊಡ್ತಿದ್ದೆ ಅಡುಗೆ ಹಂಗೇನೆ.
ಹಂಗೇನೆ? ಸಿಪ್ಪೆ ಸಮೇತ?
ಹಾಂ, ಸಿಪ್ಪೆ ಸಮೇತ ಸರ್.
ಸರಿ, ಒಳ್ಳೇದಾಗ್ಲಿ ಸರ್.
ಒಳ್ಳೇದೇ.